ನಿಮ್ಮ ಹೃದಯದ ಆರೋಗ್ಯ ಕಾಪಾಡಿಕೊಳ್ಬೇಕಾ? ಹಾಗಿದ್ರೆ ನೀವು ಆರೋಗ್ಯ ಅಡುಗೆ ಎಣ್ಣೆಯನ್ನು ಬಳಸಿ.
ಇಂದಿರಾ ನಗರದಲ್ಲಿ ಮಳೆ ನೀರು ಮನೆಗೆ ನುಗ್ಗಿದ ಹಿನ್ನೆಲೆ ನಿವಾಸಿಗಳ ಆಕ್ರೋಶ, ಗ್ರಾಮ ಪಂಚಾಯಿತಿಗೆ ಎಚ್ಚರಿಕೆ. ಅಫ್ಜಲ್ಪುರ್ ತಾಲೂಕಿನ ದೇವಲಗಾಣಗಾಪುರ ಗ್ರಾಮದ ಇಂದಿರಾನಗರ ಮಡ್ಡಿಯಲ್ಲಿ ಮಳೆ ನೀರು ಮನೆಗಳಿಗೆ ನುಗ್ಗಿ ಬಡ ಕುಟುಂಬಗಳು ಸಂಕಷ್ಟಕ್ಕೀಡಾಗಿರುವ ಘಟನೆ ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಸತತ ಮಳೆಯ ಪರಿಣಾಮವಾಗಿ ಮಂಗಳವಾರ ರಾತ್ರಿ ಮನೆಗಳಿಗೆ ನೀರು ನುಗ್ಗಿ ಹಾಸಿಗೆ, ಹೊದಿಗೆ, ದೈನಂದಿನ ಧಾನ್ಯಗಳು ಹಾಳಾಗಿದ್ದು ಜನರು ರಾತ್ರಿವಿಡೀ ಮನೆಯಿಂದ ನೀರು ಹೊರಹಾಕುವ ಕೆಲಸದಲ್ಲೇ ತೊಡಗಿದ್ದರು. ಮನೆಗಳಲ್ಲಿ ಸಣ್ಣ ಮಕ್ಕಳನ್ನ ಬೇರೆಯವರ ಮನೆಗಳಲ್ಲಿ ಮಲಗಿಸಿ ನಾವು ನೀರು ಹೊರಹಾಕುವುದೇ ನಮ್ಮ ಕಾಯಕವಾಗಿ ಬಿಟ್ಟಿತು ಎಂದು ವಾರ್ಡ್ ಐದರ ಮಹಿಳೆಯರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಅಸಮಾಧಾನ ವ್ಯಕ್ತಪಡಿಸಿದರು.
ನಮ್ಮ ಮನೆ ಒಂದ್ ಕಿಟ್ಟು ಒಂದ್ ರೂಪಾಯಿ ದಾಟು ಬ್ಯಾಚ್ ಜಾಗ ಇರಲ್ರಿ. ನಾವ್ ಗುಬ್ಬಿ ತೋರ್ಸ್ಕೊಂಡ್ ಕೂತಂಗ ಕುಂದ್ರದು, ಗುಬ್ಬಿ ತಗೊಂಡ್ ಕುಂದ್ರದು. ಹಾ ಆಯ್ತಮ್ಮ ಮಾಡ್ತೀವಿ, ಆಯ್ತಮ್ಮ ಮಾಡ್ತೀವಿ ಅತ್ತಾರ ಹೋತಾರೆ ಅವ್ರು. ಈ ಬೇರೆ ರಾತ್ರಿ ನಾವು ಹೋಗೋದಾದ್ರಿ ಅಲ್ಲಿಗೆ ಅವ್ರ ಮನೆಗಳಿಗೆ ಮೆಂಬರ್ಗಳಿಗೆ ಹೇಳ್ರಿ ನೋಡೋಣ. ಯಾವಾಗಲೂ ಬಡದ್ರ ಸದ್ಯ ಹೇಳಲಾಗ್ಯಾರ ಅವ್ರು. ಮೊದಲ್ ನಮ್ಮ ಮನೆಗಳ ಕ್ಯಾಟ್ ಬೇರೆ ಚುಕ್ಕಳು ಇರ್ತಾವ. ಹ್ಯಾ ಮಾಡದ್ರಿ? ಏನ ಇರೋದಕ್ಕಿಂತ ಮೊದಲು ಏನದ ಏನ ಇಸ ಕೂಡ ಸಾಯ್ತೀವಿ ನಾವು. ನಮ್ಗೆ ಅನುಕೂಲ ಮಾಡ್ಲಿಲ್ಲ, ನಮ್ಗೆ ಏನು ಬೇ ಇದನ್ನ ಇದ್ದಿದ್ದಿಲ್ಲ ಅಂದ್ರ, ನಮ್ಗೆ ದಾದ ಇದ್ದಿದ್ದಿಲ್ಲ ಅಂದ್ರ, ಗೌರ್ಮೆಂಟ್ ನಮ್ಗ ಮಾಡೋದ್ ಇದ್ದಿದ್ದಿಲ್ಲ ಅಂದ್ರ, ನಮ್ದು ಏನು ಫಾಯ್ದಾನ ಇದ್ದಿದ್ದಿಲ್ಲ ಹೊಟ್ಟಿಂದು. ನಮ್ದು ಇಸ ಕೊಡಲ್ರಕ್ಕ ನಾವು ಸಾಯ್ತೀವಿ, ಅಲ್ಲ ಅಂದ್ರ ನಾವು ಕುಡ್ ಸಾಯತ್ತೀವಿ. ಅವ್ರು ಒಟ್ಟು ಮಂದಿ ಮೆಂಬರ್ಗಳ ಮ್ಯಾಲ ಇರ್ಲಿಕ್ಕೆ ಜಾಗನೇ ಇರ್ಲಿಲ್ಲ ಅಂದ್ರೆ ವಿದ್ಯೆ ಅನ್ನೋದು ನಾವು ಇನ್ನ ಸತ್ರ ಎಳ್ಕೊಂಡ ಮಣ್ಣಾಗರ ಒಗಿತಾರ ಕಡಿ. ದಿನ ಈ ನಡಗಿ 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 ಒಂದ್ ರೂಪಾಯಿ ಕೊಟ್ಟು ಗೋಳಿ ತರೋದು ನುಂಗದು ಸಮಾತಾರ ಊರಿ ನಮ್ಗ. ಈಗ ಎಂದ ಮಳಿ ಹತ್ತದ ಅಟ್ಟಿ ನೀರ್ ಬರ್ಲಕತ್ತಾರ ಮನ್ಯಾಗ. ದಿನ ದಿನಾಟಿ ನೀರ್ ಬರ್ತಾರ, ದಿನಾಟಿ ನೀರ್ ಚೆಲ್ಲದಂದ್ರ ಮಳೆಗಾಲದಾಗ ಬರ್ರ ಒಬ್ರು ಹಣಿಕ ಇದೇ ಮೈಬೂರ್ ಮನಿಗ್ ಹೋಗ ಬಾಗಿಲು ಬಡ್ದೇ ಬಡ್ದಿನ. ಯಾಕ್ರೆ ಈ ಸಂಬಂಧ ಬಂದಿರಲ್ಲ, ಹೊಸ ಮಂದಿ ಕಲ್ತ್ ಹೋಗಿ ಹೇಳ್ರಿ ಹೇಳ್ತ ಬಾಗಿಲು ಬಡ್ದ್ರು ದುಮ್ಮ ನನಗೆ ನಾವು ಮೈಬೂ.
ಯಾರ್ರೀ ನಿಮ್ಮ ವಾರ್ಡಿನ ಮೆಂಬರ್ ಯಾರ್ರೀ?
ಮೈಗೂ ಅನಾರೆ
ಮತ್ರಿ
ಹಾ ಪಾತ್ ಹೊಡ್ದವ್ರ ರೀ, ದೋನ್ ಹೊಡ್ದವ್ರ
ಅಲ್ಲಿ ಊರನವ್ರ ಪಾಚಿ ಆಡ್ದಾರ್ರಿ. ಈಗ ಯಾರು ಮನೆ
ಅವ್ರ ಅವ್ರಿ ಅವ್ರಿಗೆ ಅವ್ರಿಗೆ ಹೇಳಿದ್ರೆ ಯಾರು ಏನು ಕ್ಯಾ ನಿಮಗೆ ಯಾರು?
ಯಾರ ಅವ್ರ ಹೆಸರು ಗೊತ್ತಿಲ್ಲ ನಮಗ. ಯಾರು ಕೇರ್ ಮಾಡಲ್ಲ ಅವ್ರು. ಈಗ ಮಳೆಗಾಲದಾಗ ಯಾರು ಕೇರ್ ಮಾಡಲ್ಲ ನಮಗ.
ನಾವ್ ಕೇಳಕ್ ಹೋದಂದ್ರ ನಮ್ಮ ಓಟ್ ನಿಮ್ ಬರ್ಲಿಲ್ಲ, ಊರಾಗ ಊರಾಗ ಹೋಗೋ ಕೇಳತ್ ಅವ್ರತ್ತಾರಿ.
ಹಾ ಊರಾಗ ಕೇಳ್ರಿ, ಊರಾಗ ಮೆಂಬರ್ಗೆ ಎತ್ತಾರ
ಹಾ, ಈಗ ಅವ್ರ ಎಷ್ಟ್ ಸಲ ಹೇಳೋರ ರೋಡ್ ಮಾಡ್ತೀನಿ ಗಟ್ರ ಮಾಡ್ತೀನಿ ಅಂದ್ರ ಇದೇ ಅನ್ಕೋತೆ ಬಂದಂದ್ರ ತಿರುಗಿ ಮಳೆಗಾಲ ಬರ್ತದ ಮಾಡಿಲ್ಲ.
ಮಾಡಲ್ಲ.
ಹಾ, ಮತ್ ಓಟ್ ಬಂದ್ವು ಅಂದ್ರ ಕಾಲ್ ಬೀಳ್ಕೊತ ಬರ್ತಾರ.
ಹಾ ಬರೀ ಹೇಳ್ತಾರ, ಬ್ಯಾಸಿಗೆ ಬರತ್ತಾರ, ಹ್ಞೂ ಹ್ಞೂ ಅಂತಾರ, ಬ್ಯಾಸಿಗೆ ಬರ್ತಾರ, ಹಾರಿ ಬಿಡ್ತಾರ, ಹೊಟ್ಟೆ ಹಾಕೊಂಡು ಗೆದ್ದು ಹೋಗ್ಬಿಡ್ತಾರ.
ಏನ್ ರೋಡೆ ಮಾಡ್ಕೊಡ್ಲಿ ಮುಂದೆ
ಅಂದ್ರ ನಾವು ಹೆಣ್ಮಕ್ಳು ಈ ಮಡ್ಡಿ ಜನಸಂಖ್ಯೆ ಇರಬಾರ್ದು ಅನ್ನೋಪ್ಲೆ ಇತ್ತು. ಇಸ ಕುಡಿ, ಇಸ ಕುಡ್ ಸಾಯ್ತೀವಿ ನಾವು. ಹಾ ಈ ಮಳೆ ಬಿದ್ದು ಅಡ್ಡಾಡೋದು ಏನದ ಇನ್ನ ಇಸ ಕುಡ್
ಹ್ಞೂ.
ರೋಡ್ ತಗೊಂಡು ಯಾಕಲ್ಲಕ್ಕ ಏನ್ರ ಮಾಡ್ತೀವಿ, ರೋಡ್ ಮಾಡ್ತೀವಿ, ಗಟ್ರ ಮಾಡ್ತಂದಾರಿ. ಅಟ್ಟಿಗೆ ಗಪ್ಪ ಕೂತೀರಿ ಮಾಡ್ತಂದ್ರ ಈಗ ಹೋದ್ರ ಈಗ ಮೈ ಬಂದ್ರೆ ಈ ವರ್ಷ ಬ್ಯಾಸಿಗೆ ಮಾಡ್ತೀವಿ, ಗಟ್ರ ಬಿ ಮಾಡ್ತೀನಿ, ರೋಡ್ ಮಾಡ್ತಂದಾರ.
ಏನ್ ಮಾಡಲ್ಲ ಅವ್ರು, ರೋಡ್ನು
ಏನ್ ಮಾಡ್ತಾನ
ಈಗ ಒಂದ್ ಸಮಸ್ಯೆ ಅದೇ
ಮಾಡಲ್ಲ
ಬಿಡ್ತಾನ.
ನಾವು ಒಂದ್ ರೋಡ್ ಇಲ್ಲ,
ಗಟ್ರನು ಮಾಡಲ್ಲ.
ನಾವ್ ಹನ್ನೆರಡು ಕೂಡಿ ಹೋಗ್ತೀವಿ.
ಒಂದ್ ಗಟ್ರ ಇಲ್ಲ. ಮೊನ್ನೆ ಒಂದ್ ನಾಲ್ಕು ಕಟಕ್ ಹಾಕ್ಯಾರ ನೋಡಿ, ಈಗ ಹಿಂಗೆ ಕೆಟ್ಟ ಮಟ್ಟ ಹುಸುಲ್ ಬೀಳಲ್ಲ.
ನಾವ್ ಮಾಡ್ತಾ ಹೊಟ್ಟೆ ತುಂಬ ನಮ್ಗ ಬ್ಯಾಸ ನೀರ್ ಬಂದ್ರ ಚೆಲ್ಲದ್ ಯಾರು ಚೆಲ್ಬೇಕು, ಯಾರು ಹಂಗಾರೆ ಯಾರೇ ಕರ್ಕೊತಾರ ನಮ್ಗ?
ಅದ್ರ ಮ್ಯಾಲ
ರಾತ್ರಿ ಯಾರು ಕರ್ಕೊಬೇಕ್ರಿ? ರಾತ್ರಿ ಇಷ್ಟ ಯಾರು ಕರ್ಕೊತಾರ ನಮ್ಗ?
ಎರಡು ಒಂದ್ ಇರ್ತದ, ಎರಡು ಇರ್ತದ ಮನ್ಯಾನ ಸಾಬಾನಿ.
ಒಂದ್ ಸಲ ಕೇಳ್ತಾರ, ಎರಡ್ ಸಲ ಕೇಳ್ತಾರ. ಓಟ್ ಹಾಕ ಅಂದ್ರ ಹತ್ತು ಸಲ, ಒಂದ್ ಸಲ ತಿರ್ಗ ಹತ್ತು ಸಲ ತಿರ್ಗ್ತಾರ. ಬರ್ರಿ ನಮ್ ಕೈ ಜೋಡ್ತೀನಿ, ಬರ್ರಿ ನಮ್ ಕೈ ಜೋಡ್ತಿರ್ತಾರ. ಈಗ ಮನ್ಯಾಗ ನೀರ್ ಬಂದು ಹಾಕೋರು ಹತ್ತು ಸಲ ಕೇಳಿದ್ರೆ ಯಾರು ಕೇಳ್ತಾ ಇಲ್ಲ. ಹ್ಯಾಂಗ ಮಾಡ್ಕೊ?
ತಾನು ಕುಡಕ್ಕೆ ಸಾಯ್ತೀವಿ ನಾವು. ನಮ್ಗೆ ಇರ್ಲಿಕ್ಕೆ ನ- ನ- ನಳ್ಳೆ ಇರ್ಲಿಲ್ಲ, ಮಕ್ಕಳಿಗೆ ಬ್ಯಾಚಿಗೆ ಇದ್ದಿಲ್ಲ ಅಂದ್ರೆ ಏನದ? ಹಾ? ಏನ? ಸತ್ತಿದ ಉಪಯೋಗ ಅದ ನಮ್ದು. ಒಟ್ಟು ಮೈ ಕೈ ತಪ್ಪಾಗ್ಯದ. ಈ ನಮ್ಮನೆ ಬೆಚ್ಚ ಬೆಳಗಾನ ರಾತ್ರಿ ಒಂದಾಗ್ಯದ ಟೈಮ್ ಏನ್ ಚಲ್ಲಕತ್ತಿ ನೀರ್ ನಾವು ಹೇಳ್ರಿ ನೋಡ ನಮಗ. ಬಾಗಲ್ ಬಡ್ದ್ರು ಹೇಳಲ್ ತಯಾರಿಲ್ಲ. ಬೆಳಗಾನ ತತ ತತ ನಡ್ಕಲ್ಕತ್ತಿ ಈ ಸದ್ದ ನಾವು.
ಒಬ್ಬೊಬ್ರು ಮಾತಾಡ್ರಪ್ಪ, ಒಬ್ಬೊಬ್ರು.
ಎಟ್ಟ ತೆಗಿಬೇಕು, ಮುಣ್ಬೇಕೆ, ಬೀಳ್ಬೇಕು ನೆಲಕ್ಕ, ನಾವು ಮುಕ್ಕೋಬೇಕೆ ಅಲ್ಲಿ ಹೇಳ್ರಿ ನೋಡೋನು. ನಾವು ಮನುಷ್ಯರ ಏನಲ್ಲ, ನಮ್ಗೆ ಮಡ್ಡಿ ಮಂದಿ ಇರ್ಬ್ಯಾಡ್ದು ಅಂದ್ರೆ ಅಂದ್ರೆ ಇಸ ಕೊಡ್ರಿ ಸೈತೀವಿ ನಾವು. ಕುಡ್ದಕೇರಿ ಚಂತನ ದುಡಿಲಾರ್ದ ನಮ್ಮ ಹೊಟ್ಟೆ ತುಂಬಲ್ಲ. ಈಗ ಬೆಳಗಾನ ನೀರ್ ಎಟ್ಟು ಚೆಲ್ಬೇಕು ನಾವು? ಹೊಟ್ಟೆ ತಿನ್ಬೇಕೇನೋ ದುಡ್ದು ನಿದ್ದೆ ಗಟ್ಟಿ ಮನ್ಕೊಳ್ ಜಾಗ ಬೇಸಿಗೆರ ಇದ್ರ ನಾವು ಅದ್ದಾಗಿದ್ದ ತಿಂದರೆ ಬೀಳ್ತೀವಿ. ಒಟ್ಟು ಮೈ ಮೇಲೆ ನೋಡ್ರಿ, ಮನೆ ತುಂಬ ನೀರ ಎಟ್ಟ ತುಂಬೇಕ್ರಿ ನೀರ್ ನಾವು.
ನಿಮ್ಮ ವಾರ್ಡಿನ ಮೆಂಬರ್ಗೆ ಹೇಳಿರಿ ನಿಮ್ಮ ನಿಮ್ಮ
ಯಾರೀ ನಮ್ಮ ಮೆಂಬರ್ಗಳು? ಯಾರ ಬಡ್ಜೆ ಅನ್ನತ್ತ? ಆಯ್ತು ಆಯ್ತು, ಅಲ್ಲೇ ಮೈಬಾನ ಕೇಳತ್ತ, ನೀವೇ ಕೇಳ, ನಿಮ್ಮ ಪಾ ದೋನ್ ಆಡ್ದಾರ ಕೇಳತ್ತಾರಿ.
ಹಾಂ ರೀ.
ಹಾ.
ಅವ್ರು ಮೇ ಪನ್ ಮೆಂಬರ್ಗಳು ಹೇಳಿದ್ರಿ, ಒಬ್ರ ಮ್ಯಾಗ ಒಬ್ರ ಮ್ಯಾಗ ಹಾಕ್ಲಕತ್ತಾರ.
ಹಾ, ಒಬ್ರ ಮೇಲೆ ಒಬ್ರು ಹಾಕ್ತಾರಿ. ಈ ಸದ್ ನೋಡಿ, ನೀವೇ ನೋಡ್ರಿ ಎಲ್ಲಾರು. ನೀ ಎಲ್ಲಿ ಯಾವ್ದೈತಿ ಇಲ್ಲಿ ತನ ನೀರಿತ್ತು ಒಟ್ಟು ಒತ್ಕೋತ ಒತ್ಕೋತ ಅಲ್ಲಿ ಒಳಗೋರಿ ನಾ ಅಲ್ಲಿ ತಿತ್ತ ನಿಂತಾವ. ಬೆಳಗಾನಿ ನಮ್ಮನೆ ಮಳೆಗಾಲ ಬಂದಾಗ ಇಟ್ಟೆ ಆತಾವ್ರ ನಮಗ. ಬ್ಯಾಸ್ಯಾಗ ಇಟ್ಟೆ ನಾವು ನಿದ್ದೆ ಮಾಡ್ಬೇಕು. ಮಳೆಗಾಲ ಬರ್ತಾನ ಬೆಳಗಾನ ಇಟ್ಟೆ ಅದ. ಇವು ಬ- ಕಣ್ಣಿ ಕಣ್ಣು ಹತ್ತ ತುಂಬೋದು ಚಲೋದು ತುಂಬೋದು ಚ- ಒಂದು ಗಟ್ರ ಇಲ್ಲ, ಒಂದು ರೋಡ್ ಇಲ್ಲ ನಮಗ್ ಹೋಲಕ್ಕ.
ಮತ್ ನೀವೆಲ್ಲ ಹೆಣ್ಮಕ್ಳು ಹೋಗಿ ಪಂಚಾಯತ್ ಮುಂದೆ ಕುಂಡಿರ್ಬೇಕ್ರಿ.
ಏನ್ರಿ?
ಮಳಿ ಯಾವಾಗ ಬಂದರಿ?
ಮಳಿ ರೀ ಒಂಬತ್ತಕ್ಕೆ ಚಾಲ ನೋಡ್ರಿ ಮಳಿ.
ನಿಮ್ಮ ಮನ್ಯಾಗ ಹೊಕ್ಕೇವ್ರಿ ನೀರು?
ಹೊರಗ್ ಹೊಕ್ಕಾರ ನೋಡ್ರಿ.
ಯಾರು ನಿಮ್ಮ ಓಣ್ಯಾನ ಮೆಂಬರ್ಗಳು ಯಾರು ಬಂದು ಕೇಳಿದ್ರೇನು?
ಯಾರು ಕೇಳಿ ನೋಡ್ರಿ. ನಾ ಎಷ್ಟ್ ಚೀಲ ಕತ್ತಂದ್ರ ಹೊರಗ್ ಬಂದ್ ಯಾರು ಕೇಳಿ ನಮ್ಗ.
ಹಾಂ.
ಹ್ಞೂ ರೀ, ಎಷ್ಟ್ ಚೆಲ್ಲಕತ್ತಿ, ಎಷ್ಟ್ ಚೆಲ್ಲಕತ್ತಿ ಅಂದ್ರೆ ಯಾರ್ ಚರ್ಚೆ ಹೆಂಗ್ ಹೆಚ್ಚಿ ಬರಕತ್ತೀರಿ.
ಪಂ-
ನಾವ್ ಎಲ್ಲಿ ಚೆಲ್ಬೇಕು, ಎಲ್ಲಿ ಹೋಗ್ಬೇಕು ಅವ್ರಿ ಸಾಹೇಬ್ ನಾವು?
ಟೈಮ್ ಎಟ್ ಈಗ ಹನ್ನೆರಡು ಆಗಾದ್ರು ಟೈಮ್ ನೀವು ನೀರು ಸ ಬಳಕೋತೇ ಇದೀರಿ, ಇನ್ನೂ ಮಕ್ಕೊಂಡಿಲ್ರಿ.
ಹೊಟ್ಟೆ ಮಾಡ್ಕೊಂಡು ನೋಡ್ರಿ.
ಹಾಂ.
ಇಲ್ಲಿ ಚೆಲ್ಕತ್ತ ಇದ್ದೀರಿ, ಎಷ್ಟ್ ಹ್ಯಾಂಗ್ ಚರ್ಚೆ ಹೆಂಗ್ ಹೆಚ್ಚಿ ಬರ್ಲಕತ್ತಾರ ನೀರ್, ಹ್ಯಾಂಗ್ ಚರ್ಚೆ ಹೆಂಗ್ ಹೆಚ್ಚಿ ಬರ್ತಾವ್ರಿ ನೀರು.
ನಿಮ್ಮ ವಾರ್ಡ್ ಮೆಂಬರ್ ಹೇಳಿದ್ರ ಇದ್ರ ಬಗ್ಗೆ ಏನು ಗಮನ ಹರಿಸಿಲ್ಲ.
ಏನಿಲ್ಲ ನೋಡ್ರಿ, ಎಷ್ಟ್ ಹೇಳಕತ್ತ ಹೋಗಿ ಹೇಳಿದ್ರೆ ಬರ್ಲಿ ನೋಡ್ರಿ ಸಾಹೇಬ್ರು. ಹ್ಯಾಂಗ್ ಮಾಡ್ತೀರಿ? ಏನ್ ನಮ್ಮ ಮನ್ಯಾಗ ಚೆಲ್ಲಾರ ರೀ, ಮುದ್ಕ ಮುದ್ಕ ಇದ್ದೀರಿ.
ನಾಲ್ಕ್ ನಾಲ್ಕು ಮನಿಗಳು ಕಟ್ಕೋತ ನಾವ್ ಹಿಂಗೆ ಓಟ್ ಹಾಕೋತ ಹೋದ್ರ ಮುಂದಿನ ಸಾರಿ ಓಟ್ ಹಾಕ್ಲಿಕ್ ಬಂದಲ್ಲವ ಮೆಟ್ ತೊಗೊಂಡ್ ನಿಂದಿರ್ಬೇಕು. ಅವಾಗ ಅವ ಅವ್ರ ಐದ್ನೂರ್ ರೂಪಾಯಿ ಕೊಟ್ಟು ತೊಂದಾಗ ಐದ್ನೂರ್ ರೂಪಾಯಿ ಕೊಟ್ಟು ನಿಮ್ಗೆ ಓಟ್ ಹಾಕಂದ ನೀವು ಹಾಕ್ಬಾರ್ದು. ನೀವೇನ್ ದುಡಿಯಲ್ಲ, ದಿನಕ್ಕೆ ಐದ್ನೂರ್ ರೂಪಾಯಿ ದುಡಿಯಂಗಿದ್ದೀರಿ ನೀವು. ಒಂದ್ ನಾಯಿ ಮರಿ ಕಿಮ್ಮತ್ತ ಮೂರ್ ಸಾವಿರ ರೂಪಾಯಿ ಅದ. ನೀವು ಐದ್ನೂರ್ನಾಗ ಓಟ್ ಹಾಕಿದ್ರೆ ನಿಮ್ದು ಇಜ್ಜತ್ ಏನ್ ಉಳಿತು? ಐದ್ನೂರ ನೀವು ನೀವು ಮಾರ್ಕೊಂಡಾಗ ನೀವು
ಐದ್ನೂರು ರೂಪಾಯಿ ಕೊಟ್ಟು
ನಿಮ್ಮಷ್ಟಕ್ಕ ನಿಮ್ಮಷ್ಟಕ್ಕ ನೀವು ಐದ್ನೂರ್ ರೂಪಾಯಿ ಸಲಕ್ ಮಾರ್ಕೊಂಡಂಗದು. ಒಂದ್ ನಾಯಿ ಮರಿ, ಹುಟ್ಟಿದ ನಾಯಿ ಮರಿ ಕಿಮ್ಮತ್ತ ಮೂರ್ ಸಾವಿರ ಅದ ರೀ. ನೀವು ಅದಕ್ಕ ಕಿಮ್ಮತ್ ನಿಮ್ದು ಕಡಿಗೆ ಐತಲ್ಲ, ಐದ್ನೂರ್ ತೊಂದ್ ಓಟ್ ಹಾಕೋತೀರಿ.
ತಿಂದಾರೆ ಅಂದಾರ.
ಈಗ ನೀವು ರೊಕ್ಕ ತೊಂದಿದಿಲ್ಲ ಅಂದ್ರ ಅವ್ರ ಮನಿಗೆ ಹೋಗಿ ಈಗ ಬಾಯಿ ಬಡದಿರಿ. ಈಗ ಮನಿಗೆ ಮನಿಗೆ ಹೋಗಿ ಬಾಗಿಲ್ ಬಡದಿರಿ.
ಬಾಗಿಲ್ ಬಡ್ದಿರಿ.
ನಿಮ್ ಸಲುವಾಗಿ ಒಂದ್ ಮಿನಿಟ್ ರೀ, ನಿಮ್ ಸಲುವಾಗಿ ಅವ ಬರ್ಬೇಕು ಬರ್ಬಾರ್ದು? ಬಂದಿತ್ತು ಏನಾಗ್ಯದವ ಏನಾಗಿಲ್ಲ, ನಾನು ಎರಡ್ ಮನಿಗಳು ನಡ್ರಿ ಮಕ್ಕೋತಿ ಇವತ್ತೊಂದ್ ದಿನ, ನಾಳೆ ಬಂದ್ ಕೇಸ ಕ್ಲೀನ್ ಮಾಡ್ಕೊಡ್ತೀನಿ ಅಂದ್ರೆ ಏನಾಗ್ತಿತ್ತು? ಬರ್ತಿದ್ದಿಲ್ಲ?
ರಾತ್ರಿ
ಒಂದ್ ಗ್ರಾಮ ಪಂಚಾಯತಿ ಮೆಂಬರ್ ಅಂದ್ರ ಒಂದ್ ಗ್ರಾಮ ಪಂಚಾಯತಿ ಮೆಂಬರ್ ಅಂದ್ರ ಅವ್ನ ಕರ್ತವ್ಯ ಅದ.
ಈಗ ನೀವು ಪಂಚಾಯತಿಗೆ ಹೇಳಿದ್ ಹೇಳಿ ಬಂದಿರಿ, ಹೇಳಿ ಬಂದ್ರು ಏನೂ ಮಾಡಲಾಗ್ಯಾರ ಕೆಲಸ.
ಏನು ಒಂದು ಮನಿ ಮಾಡಿಲ್ಲ, ಒಂದು ಸುಡುಗಾಡ ಮಾಡಿಲ್ಲ ನಮ್ಗ ಅವ್ರು. ಏನು ಒಂದು ರೊಕ್ಕ ರೂಪಾಯಿ ಏನು ಅನ್ನೋದು ಏನು ಗೊ- ಗೊತ್ತೇ ಇಲ್ಲ.
ಅಜ್ಜಿ ಮತ್ ನಿಗದಾಗ ತಗೊಂಡಿಲ್ಲ ನಮ್ಗ್ರಿ ಅವ್ರು.
ಹ್ಯಾಂಗ್ ಮಾಡ್ತೀರಿ?
ಒಂದ್ ಯಾವಾಗ ನೀರ್ ಚೆಲ್ಲಾಕತ್ತೀವ್ರಿ, ಇನ್ನ ಅದ್ರ ನೀರ್ ನಮ್ಮ ಮನ್ಯಾಗ.
ನಾಲ ಇದ್ದಂಗ.
ಘಟನೆಯ ನಂತರ ಗ್ರಾಮ ಯುವಕ ರಹೀಂ ಖಾನ್ ಹಾಗೂ ಐದರ ಜಿಎನ್ಪಿ ಗೆಳೆಯರ ಬಳಗ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ಪರಿಹರಿಸುವಂತೆ ಗ್ರಾಮ ಪಂಚಾಯಿತಿಗೆ ಮನವಿ ಸಲ್ಲಿಸಿದರು. ಮಳೆ ನೀರು ಸರಾಗವಾಗಿ ಹರಿಯುವಂತೆ ಚರಂಡಿ ನಿರ್ಮಾಣ ಮಾಡಬೇಕು, ಇಲ್ಲದಿದ್ದರೆ ಬಡ ಕುಟುಂಬಗಳು ಪ್ರತಿದಿನವೂ ಹೀಗೆ ಸಂಕಷ್ಟ ಅನುಭವಿಸಬೇಕಾಗತ್ತೆ ಎಂದು ಅವರು ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿಗೆ ಎಚ್ಚರಿಕೆ, ನಮ್ಮ ಬೇಡಿಕೆಗಳನ್ನು ಪರಿಹರಿಸದಿದ್ದರೆ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸುತ್ತೇವೆ ಎಂದು ರಹೀಂ ಶೇಖ್ ಎಚ್ಚರಿಕೆ ನೀಡಿದರು. ಅವರು ಮುಂದುವರೆದು, ಇದು ಕೇವಲ ವಾರ್ಡ್ ಐದರ ಸಮಸ್ಯೆಯಲ್ಲ, ಇಡೀ ಗ್ರಾಮದ ಎಲ್ಲ ವಾರ್ಡ್ಗಳಲ್ಲಿ ಚರಂಡಿ, ಬೀದಿ ದೀಪ, ರಸ್ತೆ ವ್ಯವಸ್ಥೆಗಳಿಲ್ಲ. ಈಗಲಾದರೂ ಪಿಡಿಒ ಮತ್ತು ಪಂಚಾಯತ್ ಅಧ್ಯಕ್ಷರು ಎಚ್ಚೆತ್ತುಕೊಂಡು ಗ್ರಾಮಾಭಿವೃದ್ಧಿಗೆ ಮುಂದಾಗಬೇಕು ಎಂದು ಗ್ರಾಮಸ್ಥರ ಪರವಾಗಿ ಸ್ಪಷ್ಟ ಸಂದೇಶ ನೀಡಿದರು. ಸ್ಥಳೀಯ ಆಡಳಿತ ಅಧಿಕಾರಿಗಳು ಮತ್ತು ಪಂಚಾಯತ್ ಪ್ರತಿನಿಧಿಗಳು ಇಂದಿರಾನಗರದ ಈ ಗಂಭೀರ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ತುರ್ತು ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಆಗ್ರಹ ವ್ಯಕ್ತಪಡಿಸಿದ್ದಾರೆ.
ದೇವಲ ಗಾಣಗಾಪುರನೊಳಗೆ ಸತತವಾಗಿ ಎರಡಿಲ್ಲ ಮೂರು ದಿವಸ ನಡೆದು ಮಳೆ ಅದ. ದೇವಲ ಗಾಣಗಾಪುರ ಒಳಗೆ ಎಲ್ಲ ಕಡೆಗೆ ಎಲ್ಲ ಗಲ್ಲಿ ಒಳಗೂ ಮಳೆ ಅದ, ಎಲ್ಲ ಊರಾಗೂ ಮಳೆ ಅದ. ಈಗ ಟೋಟಲಿ ಮಳೆ ಜಾಸ್ತಿ ಆಗ್ಯದ. ಆಗರ್ಲಿಂದ ಇಂದಿರಾನಗರ್ ಮಡ್ಡಿಯಲ್ಲಿ ಸುಮಾರು ಬಡ ಮನೆ ಮನೆಗಳಲ್ಲಿ ನೀರು ಹೊಕ್ಕವ್ರಿ. ನೀರು ಹೊಕ್ಕರ್ಲಿಂದ ಅವ್ರಿಗೆ ಭಾಳಷ್ಟು ಹಾನಿ ಆಗ್ಯದ. ಹಾನಿ ಅಂದ್ರೆ ಅವ್ರಿಗೆ ಮಲ್ಕೊಳಕ್ಕೆ ಜಾಗ ಇಲ್ಲ, ವ್ಯವಸ್ಥೆ ಇಲ್ಲ. ಅವ್ರು ಬೇರೆ ಮನ್ಯಾಗ ಮಲ್ಕೊಂಡ್ರಿ ಈಗ ಹೋಗಿ. ಈಗಾಗಲೇ ನಮಗೆ ಫೋನ್ ಹಚ್ಚಿ ಕರ್ದಿದ್ರು. ನಂಗೆ ಹೋಗಿದ್ದು ನಾ ಸಮಸ್ಯೆ ನೋಡ್ದೆ. ಮನೆಯೊಳಗೆ ಪೂರ್ತಿ ನೀರವ, ಎಲ್ಲ ಬಾಂಡೆ ಗಿಂಡೆ ನೀರಾಗ ತೇಲಾಡ್ತಾವ. ಅದೇ ಇಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರು, ಐದು ವಾರ್ಡ್ದ ಸದಸ್ಯರ ಬಳಿ ಹೋಗಿದ್ರೆ, ಅವ್ರ ಮನೆ ಬಾಗಿಲು ತಟ್ಟಿದ್ರೆ ಇವಾಗ ಅವ್ರು ಹೇಳ್ತಾರಂತ, ಇಲ್ಲಿ ನಿಮ್ಮ ಓಟ್ ಎಲ್ಲಿದ ಅಲ್ಲಿ ಹೋಗಿ ಕೇಳ್ರಿ, ನನಗೆ ಸಂಬಂಧ ಇಲ್ಲ ನಿಮ್ಮ ಓಟ ಅಂತ ಹೇಳ್ಯಾರಂತ. ಹಿಂಗೆ ಹೇಳಕ್ಕಿದ್ರೆ ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಲಿಕ್ಕೆ ಅರ್ಹತೆ ಅರ್ಹತೆಯೇ ಇಲ್ಲ. ಹೀಗಾಗಿ ಎಲ್ಲ ಪಂಚಾಯತಿಯ ಅಧಿಕಾರಿಗಳಾಗಲಿ, ವಾರ್ಡ್ ಮೆಂಬರ್ಗಳಾಗಲಿ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಏನಾದರೂ ಒಂದು ಪರಿಹಾರ ಮಾಡಬೇಕು. ಮಾಡಲಿಲ್ಲ ಅಂದರೆ ಮುಂದಿನ ಬರೋ ದಿನಗಳಲ್ಲಿ ಗ್ರಾಮ ಪಂಚಾಯತಿಯನ್ನು ಚಾವಿ ಹಾಕಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಹೀಗಾಗಿ ನಂದು ಈ ಮಾತು ಎಲ್ಲ ಅಧಿಕಾರಿಗಳಿಗಾಗಲಿ, ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ ತನ ಇವೆಲ್ಲ ಹೋಗಬೇಕು. ಇದಕ್ಕೂ ನೀವು ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಾಳೆನೇ ಬೆಳಿಗ್ಗೆ ಕೈಗೊಳ್ಳಿಲ್ಲ ಅಂದರೆ ಪ್ರತಿಭಟನೆ ಮಾಡೋದಂತೂ ಗ್ಯಾರಂಟಿ. ಇದಕ್ಕೆ ಎಲ್ಲಾದರೂ ಹೋಲಿ, ಜನಗೋಸ್ಕರ ಜನಗಳಿಗೋಸ್ಕರ ನಮ್ಮ ಜೀವನೇ ಹೋಲಿ ಕೊಡ್ತೀನಿ. ಬಟ್ ಜನಗಳಿಗೋಸ್ಕರ ಏನು ಅವರಿಗೆ, ಜನಗಳಿಗೋಸ್ಕರ ಅವರಿಗೇನು ಅವ್ರಿಗೆ ಹಾನಿಕರ ಆಗ ಆಗಬಾರ್ದು, ಅವ್ರು ಆರಾಮಾಗಿರ್ಬೇಕು ಅಷ್ಟೇ ನಂದು ವಿನಂತಿಗೆ. ಧನ್ಯವಾದಗಳು.